ಇದರಲ್ಲಿ ಎರಡು ಸಮಸ್ಯೆ ಇದೆ. ಒಂದು ರೆಗ್ಯುಲರ್ ಫೈನಾನ್ಸ್ ತೊಗೊಂಡವ್ರದ್ದು ಒಂದು ಸಮಸ್ಯೆ ಇದೆ, ಒಂದು ಸಬ್ಸಿಡಿ ಅಂತ ಏನು ಮೋಸ ಹೋಗಿದ್ದಾರೆ ಅವ್ರದ್ದು ನಮ್ಮ ಜಿಲ್ಲೆಯಲ್ಲಿ ಪ್ರಮುಖವಾಗಿರುವಂಥ ಸಮಸ್ಯೆ. ಅದಕ್ಕೆ ನಮ್ಮ ವಿನಂತಿ ಅಂದರೆ, ಸೊ ರೆಗ್ಯುಲರ್ ತುಂಬೋರು ತುಂಬಲೇಬೇಕು. ಯಾಕಂದ್ರೆ ನಾವು ಸರ್ಕಾರ ಅವ್ರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಮಾತ್ರ, ಅಂದರೆ ಹ್ಯಾರಾಸ್ಮೆಂಟ್ ಆಗಬಾರ್ದು, ಅವಶ್ಯ ಬಿದ್ದರೆ ಅವ್ರು ಟೈಮ್ ಕೊಡೋಂಥ ಸರ್ಕಾರ ಇವತ್ತು ಮುಖ್ಯಮಂತ್ರಿ ಮಟ್ಟದಲ್ಲಿ ಹೇಳಿದೆ, ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಕೂಡ ನಾವು ಹೇಳುವಂಥ ಪ್ರಯತ್ನ ಮಾಡ್ತೀವಿ. ಇಲ್ಲಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ವಿ, ರೆಗ್ಯುಲರ್ ತುಂಬ ಟೈಮ್ ಬೇಕಾದ್ರೆ ಕೊಡಬೇಕು. ಇನ್ನು ಎರಡನೇ ಸಮಸ್ಯೆ ಬಂದದ್ದು ಏನು ಸಬ್ಸಿಡಿ ಅಂತೇಳಿ ಮೋಸ ಹೋಗಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಹದಿನೈದು ಸಾವಿರಕ್ಕಿಂತ ಹೆಚ್ಚಿಗೆ. ಅವ್ರ ಬಗ್ಗೆ ಯಾಕಂದ್ರೆ ಮೋಸ ಹೋಗಿದಂತೆ ನಿಜ ಅವ್ರಿಗೆ. ಯಾಕಂದ್ರೆ ಅವ್ರಿಗೆ ಹೇಳಿದ್ದೇನೆ ಹೇಳಿದ್ದು ನಿಮ್ಗೆ ಸಬ್ಸಿಡಿ ಐವತ್ತು ಸಾವಿರ ನೀವು ತೆಗೆದುಕೊಳ್ಬೇಕು, ಐವತ್ತು ಸಾವಿರ ನಾವು ತೆಗೆದುಕೊಳ್ತೀವಿ, ಅದು ನಾವು ತುಂಬಿಕೊಳ್ತೀವಿ. ಸೊ ಈಗ ಅವರು ತುಂಬಲಿಕ್ಕೆ ರೆಡಿ ಇಲ್ಲ. ಹೀಗಾಗಿ ಇವರು ಯಾರು ಸೈನ್ ಮಾಡಿದರು ಅವ್ರ ಕಡೆ ಬಂದು ಇವರು ದುಡ್ಡು ಸ್ವಾಭಾವಿಕ, ಯಾಕಂದ್ರೆ ಸೈನ್ ಮಾಡಿದಾರೆ ಇವರು, ಇವ್ರ ಕಡೆ ಬಂದರೆ ಅದಕ್ಕೆ ಅವ್ರ ಹೆಲ್ಪಿಗಾಗಿ ಏನು ಮೋಸ ಹೋಗಿದ್ದಾರೆ ಪೊಲೀಸು, ತಹಶೀಲ್ದಾರು, ನಾವು ಜಿಲ್ಲಾಡಳಿತ ಒಂದು ಕಮಿಟಿ ಮಾಡಿ ಇಂಡಿವಿಜುವಲ್ ಸರ್ಚ್ ಮಾಡ್ತಾಯಿದ್ವಿ. ಸೊ ಅವ್ರ ಕಡೆಯಿಂದ ತುಂಬಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಪೊಲೀಸ್ ಹೆಲ್ಪ್ ಇರ್ಬೋದು, ತಹಶೀಲ್ದಾರ್ ಹೆಲ್ಪ್ ಇರ್ಬೋದು, ಬೇರೆ ಬೇರೆ ಎಲ್ಲರಿಂದ. ಸೊ ಯಾರು ತುಂಬ್ತಾರೋ ಅವ್ರಿಗೆ ಅಡಚಣೆ ಆಗಬಾರ್ದು, ಅವರು ವೈಯಕ್ತಿಕವಾಗಿ ರೆಗ್ಯುಲರಾಗಿ ತುಂಬ್ಕೋತ ಹೋಗ್ಬೇಕು. ಮತ್ತು ಸರ್ಕಾರದಿಂದ ಯಾವುದೇ ರೀತಿಯಿಂದ ಇದಕ್ಕೆ ದುಡ್ಡು ಮನ್ನಾ ಮಾಡ್ತಾರೆ ಅನ್ನೋದು ಸುಳ್ಳು, ಯಾಕಂದ್ರೆ ಮಾಡಲಿಕ್ಕಾಗಲ್ಲ. ಟೈಮಿಗೆ ಹೆಲ್ಪ್ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಷ್ಟೇ. ಅದಕ್ಕಾಗಿ ಇದಕ್ಕೆಲ್ಲರೂ ಸಹಕಾರ ಮಾಡಬೇಕು, ತಗೊಂಡವರು ಸಹಕಾರ ಮಾಡಬೇಕು, ಕೊಟ್ಟವರು ಸಹಕಾರ ಮಾಡಬೇಕು. ನಮ್ಮ ಜಿಲ್ಲಾಡಳಿತದಿಂದ ಏನು ಬೇಕು ನಾವು ಅದನ್ನು ಮ್ಯಾಕ್ಸಿಮಮ್ ಅವ್ರಿಗೆ ಸಪೋರ್ಟ್ ಕೊಟ್ಟು ಇದನ್ನು ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಹೆಂಗೆ ಮೋಸ ಆಯ್ತು ಅನ್ನೋದ್ರ ಬಗ್ಗೆ ಗೊತ್ತಾಗ್ಲಿಲ್ಲ ಸರ್ ಅದು.
ಅದೇ ನಮಗೂ ಅದನ್ನ ಹುಡುಕ್ಬೇಕಲ್ಲ, ಅದೇ ನಮಗೂ ಗೊತ್ತಾಯ್ತಲ್ಲ. ಹದಿನೈದು ಸಾವಿರ ಎಲ್ಲ ಜನ ಇವ್ರ ಕಡೆ ಮೀಟಿಂಗ್ ಮಾಡಿ ಅಲ್ಲಿ ಹೋಗಿದ್ದಾರೆ ಅವರು.
ಅಮಾಯಕರಿಗೆ ಬೋಗಸ್ ಕೊಟ್ಟು.
ಸೊ ಅದನ್ನೇ ಈಗ ಪೊಲೀಸರು ಅದನ್ನು ಅವ್ರಿಗೆ ಜವಾಬ್ದಾರಿ ಕೊಡ್ತಾ ಇದ್ದೀವಿ. ಯಾರು ಅವ್ರನ್ನ ಮೀಟಿಂಗ್ ಮಾಡಿದ್ರು, ಹೆಂಗೆ ಮಾಡಿದ್ರು, ಐವತ್ತು ಸಾವಿರ ಸಬ್ಸಿಡಿ ಯಾರು ಹೇಳಿದ್ರು ಅವ್ರಿಗೆ, ಮತ್ತು ಅದು ದುಡ್ಡು ತೆಗೆದು ಇವ್ರ ಅಕೌಂಟಿಗೆ ದುಡ್ಡು ಬಂದದ್ದು ಹಂಡ್ರೆಡ್ ಪರ್ಸೆಂಟ್ ಇವ್ರ ಅಕೌಂಟಿಗೆ, ಫಿಫ್ಟಿ ಪರ್ಸೆಂಟು ವಾಪಸ್ ಅವ್ರು ಕೊಟ್ಟಿದ್ದಾರೆ. ಯಾಕೆ ಕೊಟ್ಟರು? ಸೊ ಇದೆಲ್ಲ ತನಿಖೆಯಲ್ಲಿ ಬರ್ತೈತೆ, ನೋಡೋಣ.
ಸರ್, ಅದು ಒಂದೇ ಕ್ಲಸ್ಟರ್ ಅಲ್ಲಿ ಆಗಿದೆ ಸರ್, ಒಂದೇ ಬೆಲ್ಟ್ ಅಲ್ಲಿ ಆಗಿದೆ ಸರ್ ಇದು.
ಸರ್ ಈಗ ಸರ್, ಪ್ರಮುಖವಾಗಿ ಸಿಕ್ಕಂತ
ಇಲ್ಲ, I I I ತಾಲೂಕಲ್ಲಿ ಆಗಿದೆ, ಐದು ತಾಲೂಕು ಐದು ತಾಲೂಕಲ್ಲಿ ಆಗಿದೆ,
ಸರ್, ಈಗ ಮೊನ್ನೆ ಗಜಮಿನಾಳ ಗಜಮಿನಾಳ ಅಂತ ಒಂದು ಗ್ರಾಮ ಐತೆ ಸರ್ ಬೈಲಹೊಂಗಲ ತಾಲೂಕಲ್ಲಿ.
ಸರ್, ಪ್ರಮುಖವಾಗಿ
ಅಲ್ಲಿ ಆಗಿದೆ.
ಅಲ್ಲಿ ನೂರರಿಂದ ನೂರೈವತ್ತು ಮನೆಗಳಿಗೆ ಬೀಗ ಹಾಕೊಂಡು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್. ಗ್ರಾಮದಲ್ಲಿ ಜನನೇ ಇಲ್ಲ ಸರ್.
ಟಾರ್ಚರ್ ಮಾಡ್ತಾ ಇದ್ದಾರೆ ಸರ್. ಸಾಲ ವಸೂಲಾತಿ ವಿಚಾರದಲ್ಲಿ ಥರ್ಡ್ ಪಾರ್ಟಿಯಿಂದ ಗುಂಡಾಗಿರಿ ದಾದಾಗಿರಿ ಮಾಡ್ತಾ ಇದ್ದಾರೆ
ಇಲ್ಲ ಇಲ್ಲ, ನಾವು ಎರಡೂ ಕಡೆ ಇದ್ದೀವಿ. ಪೊಲೀಸರು ತುಂಬಿದವ್ರಿಗೆ ಅವ್ರು ನ್ಯಾ ತುಂಬೋರು ತುಂಬಲಿ, ತುಂಬದೇ ಇದ್ರೆ ನಾವು ಈಗಾಗಲೇ ಇಷ್ಟು ಜನ ಪೊಲೀಸ್ಗೆ ಹೇಳಿದ್ದೀವಿ, ಈಗಾಗಲೇ ಆ್ಯಕ್ಷನ್ ತೊಗೊಳ್ತಾ ಇದ್ದೀವಿ. ಭಾಳಷ್ಟು ಜನ ಫೈನಾನ್ಸನ್ನು ಪೊಲೀಸ್ ಸ್ಟೇಷನ್ವರೆಗೆ ಕರ್ಕೊಂಬಂದು ಕೂಡಿಸಿ ಅವ್ರಿಗೆ ವಾರ್ನಿಂಗ್ ಮಾಡಿ ಬಿಟ್ಟಿದ್ದೀವಿ. ಸುಮಾರು ಕೇಸ್ ಆಗಿದೆ ನಮ್ಮ ಕಡೆಯಿಂದ, ಹಾಗೇನು ನಾವು ಸುಮ್ಮನೆ ಬಿಟ್ಟಿಲ್ಲ.
ಸರ್.
ಸರಿ, ಸಬ್ಸಿಡಿ ಸಾಲದ
ಬಾಣಂತಿಯರು ಚಿಕ್ಕ ಮಕ್ಕಳಿದ್ರು ಅವ್ರಿಗೆ ಹೊರಗೆ ಹಾಕಿ ಬೀದಿ ಮೇಲೆ ತಂದು ಕೀಲಿ ಹಾಕಿ ಅವ್ರು ಗುಂಡಾಗಿರಿ ದಾದಾಗಿರಿ ಮಾಡುವಂಥ ಅವ್ರ ಮೇಲೆ ಆಕ್ಷನ್ ಆಗ್ತಾ ಇಲ್ಲ ಸರ್. ಅವ್ರು
ಅದೇ ಮೊನ್ನೆ ಬೆಳಗಾವದಲ್ಲೆಲ್ಲ ಒಂದು ಕಡೆ ಅದು ಆಗಿದೆ, ಅದು ಅದ್ರ ಬಗ್ಗೆ
ಸರಿ ಸರ್.
ಕಾರ್ಯ.
ದಾರಿ ಆಗೇ ಇದೆ.
ತಾರ್ಯಾಳದಲ್ಲಿ.
ಈಗಾಗಲೇ ಅದ್ರ ಬಗ್ಗೆ ಪೊಲೀಸರು ಗಮನ ಹರಿಸಿದ್ದಾರೆ.
ಮೂಡಲಗಿಲಿ ಒಂದು ಮೂಡಲಗಿ ನಾಗನೂರು.
ಹರ್ಯಾಸ್ಮೆಂಟು ಜಬರ್ದಸ್ತಿ ಮಾಡೋದಾದರೆ ಅದಕ್ಕೆ ಅವಕಾಶ ಕೊಡೋಲ್ಲ. ಅದಕ್ಕೆ ಬೇಕಾದ್ರೆ ಅವ್ರು ಕೋರ್ಟ್ಗೆ ಹೋಗಲಿ. ಅವ್ರು ತುಂಬದೇ ಇದ್ರೆ ಅಂದ್ರೆ ಕೋರ್ಟ ಪರಿಹಾರ.
ಅದೇ ಲೀಗಲ್ ಲೀಗಲ್ ಪ್ರೊಸೀಜರ್ ಮಾಡಲಿ, ಅದನ್ನು ಬಿಟ್ಟು
ಎಸ್,
ಸರಿ, ಸಬ್ಸಿಡಿಯಲ್ಲಿ ಬ್ಯಾಂಕ್ ಅಧಿಕಾರಿಗಳು ಇನ್ವಾಲ್ವ್.
ಸರ್, ಈಗ ಸಬ್ಸಿಡಿ ಸಾಲದ ವಿಚಾರದಲ್ಲಿ ಮೂರ್ ಜನ ಏನಿದಾರಲ್ಲ, ಸೊ ಅವ್ರು ಆಲ್ರೆಡಿ ಅರೆಸ್ಟ್ ಆಗಿದ್ದಾರೆ. ಬಟ್ ಈಗ ಅದ್ರದ್ದು ರಿಕವರಿ ಹೆಂಗೆ ಅನ್ನುವಂಥದ್ದು ಪೊಲೀಸರಿಗೂ ಕೂಡ ಕ್ವಶನ್ ಆಗ್ಬಿಟ್ಟಿದೆ ಸರ್.
ಅದನ್ನೇ ಮಾ ಅದನ್ನೇ ಅಲ್ಲ ಅದನ್ನೇ ಹುಡುಕ್ಬೇಕು. ಅದನ್ನು ಅದನ್ನ ಹುಡುಕಿ ಅವರಿಂದ ಅವ್ರನ್ನ ಕರ್ಕೊಂಬಂದು ಅವ್ರ ಮನವೊಲಿಸಿ ಅವ್ರೇನು ದುಡ್ಡು ತುಂಬಿದಾರೆ ತುಂಬುವಂಥ ಪ್ರಯತ್ನ ಜಿಲ್ಲಾಡಳಿತ ನಾವು ಎಲ್ಲರೂ ಕೂತು ಮಾಡ್ತಾಯಿದ್ದೀವಿ.
ಅಟ್ಲೀಸ್ಟ್ ಅಟ್ಲೀಸ್ಟ್ ಅವ್ರಿಗೆ ಅಟ್ಲೀಸ್ಟ್ ಅವ್ರಿಗೆ ಎಷ್ಟು ಎಷ್ಟು ಹಣ ತೊಗೊಂಡಿದ್ದಾರೆ ಅಷ್ಟು
ಈಗ ಅಂದ್ರೆ ಅವ್ರಿಗೆ ದುಡ್ಡು ತುಂಬರಿ ಅಂತೇಳಿ ಏನಾದ್ರು ಮನವೊಲಿಸ್ತೀರಾ?
ಹೇಳಿದ್ವಿ, ಕೆಲವರು ಬ ಮುಂದೆ ಬಂದಿದ್ದಾರೆ, ಸ್ವಲ್ಪ ಇದೇ ನಾವು ತುಂಬ್ತೀವಿ ಅಂತ ತುಂಬಲಿಕ್ಕೆ ಅವಕಾಶ ಮಾಡಿ ಕೊಡ್ತಾ ಇದ್ವಿ. ನೋಡೋಣ ಏನಾಗ್ತದೆ.
ಹಣ ಅಟ್ಲೀಸ್ಟ್ ಅವ್ರು ಎಷ್ಟು ತೊಗೊಂಡಿದಾರಲ್ಲ ಸಬ್ಸಿಡಿ ವಂಚನೆ ಅಷ್ಟೇ ತುಂಬಕ್ಕೆ ಅವಕಾಶ ಮಾಡಿಕೊಟ್ಟು ಉಳಿದದ್ದು ಯಾರು ವಂಚನೆ ಮಾಡಿದ್ರೆ ಅವರಿಂದ ಬರ್ಸುವಂತ ಆ ರೀತಿ ಏನಾದರೂ ನಿರ್ಧಾರಗಳಾಗುತ್ತೆ.
ಇಲ್ಲ, ದುಡ್ಡಂತಿ ತುಂಬಲೇಬೇಕು. ನಾಳೆ ಅವ್ರು ದುಡ್ಡು ತುಂಬದೆ ಹೋದರೆ ಮುಂದೆ ಇವ್ರಿಗೆ ಸಾಲ ಸಿಗೋಲ್ಲ, ಇದು ಸಮಸ್ಯೆ ಇದೆ.
ಕೊಟ್ ಕೊಟ್ಟವ್ರ ಮೇಲೆ ಏನು ಕ್ರಮ ಇಲ್ವಾ ಸರ್? ಯಾಕೆ ಅಷ್ಟು ಬ್ಲೈಂಡ್ ಆಗಿ ಅಷ್ಟು ಜನರಿಗೆ ಯಾಕೆ ಕೊಟ್ರು?
ಸರ್, ಒಬ್ರಿಗೆ ಹತ್ತತ್ತು ಹನ್ನೆರಡು ಎರಡು ಕಡೆ ಫೈನಾನ್ಸ್ನ ಸಾಲ ಕೊಟ್ಟರು ಸರ್, ಐವತ್ತೈದು ಸಾವಿರದಂಗೆ.
ಅದೇ ಶಿಕ್ಷ ಶಿಕ್ಷಣ ಅಂತ ಹೆಸರು ಹೇಳಿ
ಅವ ಏನೂ ಮಾಡೋಲ್ಲ, ಉದ್ಯೋಗ ಖಾಲಿ ಊರಾಗ ಅಡ್ಡಾಡ್ತಾನಂದ್ರೆ ಅವ
ಅದೇ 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 ಎಲ್ಲರದು ಎಲ್ಲರೂ ತಪ್ಪಿದೆ ಅಲ್ಲ, ಅದ್ರಾಗ ಎಲ್ಲರೂ ತಪ್ಪಿದೆ.
ಮತ್ತೀಗ ಫೈನಾನ್ಸ್ದವ್ರಿಗೆ ಹೆಂಗೆ ಸರ್? ಈಗ ಬಡವರು ಪಾಪ ಊಟ ಮಾಡಿ ಅವತ್ತಿನ ಜೀವನ ಸಾಗಿಸೋದೇ ಕಷ್ಟ ಇದೆ, ಅಂತವ್ರು ಈಗ ಮೂರು ಲಕ್ಷ ಕಟ್ಟಂದ್ರೆ ಎಲ್ಲಿಂದ ಕಟ್ಟೋದು?
ಫೈನಾನ್ಸ್ ಅವ್ರಿಗೆ ತಪ್ಪಾಯ್ತು
ಅದಕ್ಕೆ ಅದೇ ಬಂದಿದ್ರೆ ಈಗ ನಾವು ತುಂಬಲ್ಲ ಅಂತ ಅವರು ವಾದ, ನಮ್ಮ ಸಬ್ಸಿಡಿ ಇದೆ ನಾವು ತುಂಬಲ್ಲ ಅಂತ ಹೇಳಿದ್ರು.
ಈಗ ಫೈನಾನ್ಸ್ದವ್ರಿಗೂ ಪನಿಷ್ಮೆಂಟ್ ಆಗ್ಬೇಕಲ್ಲ ಸರ್ ಈ ವಿಚಾರದಲ್ಲಿ.
ಈಗ ಖಾನಾಪುರ
ಅದಾಗೆ ಆಗ್ತದೆ. ಎಲ್ಲರೂ ಏನು ತುಂಬಲ್ಲ ಇದ್ರಾಗ ಪನಿಷ್ಮೆಂಟ್ ಆಗತ್ತೈತೆ ಅವ್ರಿಗೂ. ಎಲ್ಲರೂ ಏನು ತುಂಬಲ್ಲ ಇವ್ರು.
ಈಗ third party third party third party ಅವ್ರು ಏನು ಕಿರುಕುಳ ಕೊಡ್ತಾ ಇದ್ದಾರೆ, ಟಾರ್ಚರ್ ಮಾಡ್ತಾ ಇದ್ದಾರೆ, ಅದಕ್ಕೆ ಬ್ರೇಕ್ ಹಾಕ್ಬೇಕಲ್ಲ ಸರ್.
ಈಗ Khanapur taluk
ಈಗ ಅದನ್ನು ಅಂಜಿ ಓಡಿ ಹೋಗ್ತಾ ಇದ್ದಾರೆ ಸರ್.
ಇಲ್ಲ ಇಲ್ಲ, ಅದು ನಮ್ಮ ಗಮನಕ್ಕೆ ಬಂದರೆ ಪೊಲೀಸರು ಸಿಟಿ ಪೊಲೀಸ್ ಆಯಿತು, ಆಮ್ಯಾಗ ರೂರಲ್ ಆಯಿತು, ಅವ್ರು ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಒಂದು ವಾಟ್ಸಪ್ ಕೂಡ ಇಲ್ಲಿ ನೋಡಿ, ವಾಟ್ಸಪ್ ಕೂಡ ಮಾಡಿದ್ದಾರೆ, ಒಂದು ನಂಬರ್ ಕೊಟ್ಟಿದ್ದಾರೆ, ಆಮ್ಯಾಗ ಎಸ್ ಪಿ ಅವರು ಕೊಟ್ಟಿದ್ದಾರೆ ನಂಬರು. ಈಗಾಗಲೇ ಸಾಕಷ್ಟು ಅಂತ ಅದಕ್ಕೆ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿದ್ದೀವಿ.
ಸರಿ ಮೆಟ್ರೋ ಗಾಡಿ.
ಸರ್, ಈಗ ಒಂದು ಕಡೆ ಜನರದ್ದಾಯ್ತು, ನಿಜವಾಗ್ಲೂ ಹಣ ಕೊಟ್ಟಿದಾರಲ್ಲ ಕೆಲವೊಂದಿಷ್ಟು ಫೈನಾನ್ಸ್ದವರು, ಅವ್ರಿಗೆ ಊರಿಗೆ ಹೋಗೋದು ಕಷ್ಟ ಆಗ್ಬಿಟ್ಟಿದೆ. ಸೊ ಅಂತ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಇದೆ ಸರ್. ಈಗ ಈಗ ಫೈನಾನ್ಸ್ ಅವ್ರ ಮೇಲೆ ಅಟ್ಯಾಕ್ಗಳು ನಡೀತಾ ಇದಾವೆ, ಕೆಲವೊಂದಿಷ್ಟು ಜನ ಗುಂಪು ಕಟ್ಕೊಂಡು ಬಂದು ಈಗ ಸಾಲ ವಸೂಲಿ ಮಾಡೋದು, ಕೊಟ್ಟವರು ಸಾಲ ತಗೊಳ್ಳೇಬೇಕು.
ಯಾವುದು
ಸೊ ಆ ನಿಟ್ಟಿನಲ್ಲಿ ಯಾವ ರೀತಿ ಅವ್ರಿಗೆ?
ಅವ್ರು ಹೇಳಿದ್ರೆ ನಮ್ಗೆ ತೊಂದರೆ ಕೊಡ್ತಾರಂತ ಅವ್ರ ಪರ್ಟಿಕ್ಯುಲರ್ ಹೆಸರು ಹೇಳಿದ್ರೆ ಅದ್ರ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ. ಅವ್ರ ಪರ್ಟಿಕ್ಯುಲರ್ ಹೆಸರು ಕೊಡಬೇಕು. ಇಂಥ ನಮಗೆ ತುಂಬ್ಲಿಕ್ಕೆ ಬಂದರೂ ಕೂಡ ಕೆಲವರು ಅಡ್ಡಿ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ ಅವರು. ಅವ್ರು ತುಂಬ್ಲಿಕ್ಕೆ ಬಂದರೂ ನೀವು ತುಂಬಬೇಡಿ, ನಾಳೆ ಸಾಲ ಮನ್ನಾ ಆಗ್ತದೆ ಅಂತ ಹೇಳ್ತಾರೆ. ಸಾಲ ಮನ್ನಾ ಆಗೋದು ಪ್ರಶ್ನೆ ಐತಿ, ಪ್ರಶ್ನೆ ಇಲ್ಲ, ಆಗೋಲ್ಲ.
ಸರ್. ಈಗ ಮೂರು ಜನರದ್ದು ಏನಾದ್ರು ಆಸ್ತಿ ಐಡೆಂಟಿಫಿಕೇಶನ್ ಮಾಡಿದ್ರು ಸರ್? ಈ ಮೂರು ಜನ ದಡ್ಡಿ ಮತ್ತು ಆಮೇಲೆ.
ಮಾಡ್ತಾರೆ. ಪೊಲೀಸ್ಗೆ ಹಚ್ಚಿದ್ವಿ ಕೆಲಸ, ಅದನ್ನ ಹುಡುಕ್ತಿದ್ದಾರೆ. ಅವ್ರ ಹೆಸರಲ್ಲಿ ಭಾಳ ಕಡಿಮೆ ಇದೆ, ಬೇರೆ ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿರ್ಬೋದು ಅವರು, ಹುಡುಕ್ತಾರೆ.
ಸಬ್ಸಿಡಿ ಹೆಸರಿನಲ್ಲಿ ಎಷ್ಟು ಫ್ರಾಡ್ ಆಗಿದೆ ಅನ್ನೋದು ಏನು ಅಪ್ರಾಕ್ಸಿಮೇಟ್ಲಿ ಎಷ್ಟು ಅಮೌಂಟು ಫ್ರಾಡ್ ಆಗಿದೆ ಅನ್ನೋದು?
ನಂಬರ್ ಆಫ್ ಈಗ ಅಷ್ಟೆಲ್ಲ ಹದಿನೈದು ಸಾವಿರ ಹಿಡಿದಿದ್ರೆ ಒಂದು ಲಕ್ಷ ಹಿಡಿದ್ರು ಒಂದೂವರೆ ಕೋಟಿ, ನೂರ ಐವತ್ತು ಕೋಟಿ ಮಿನಿಮಮ್ ಅಷ್ಟರ ಆಗಿರ್ಬೋದು ಅಂತ ನಮ್ಮ ಅಂದಾಜಿದೆ.
ಅಲ್ಲ, ಒಂದಕ್ಕೆ ಸ್ಟೇಷನ್ ಅಲ್ಲಿ ಹದಿನೈದು ಸಾವಿರ, ಇನ್ನೊಂದು ಸ್ಟೇಷನ್ ಅಲ್ಲಿ ಏಳು ಸಾವಿರ ಆಗಿದೆ.
ಇನ್ನೂರು ಕೋಟಿವರೆಗೆ ಆಗಿರ್ಬೋದು.
ಹಿಡಕಲ್ ಜಲಾಶಯದ ಬಗ್ಗೆ ವಿಶೇಷ ಸಭೆ ಮಾಡಿದ್ದೆ.
ಸಭೆ ಮಾಡಿದ್ದೀವಿ, ಅದರಲ್ಲಿ ಇನ್ನೂ ಮಂಜೂರಾತಿ ಕೊಡಬೇಕಾಗಿದೆ, ಕೊಟ್ಟಿಲ್ಲ ನೀರಾವರಿ ಅವರು. ಆದರೆ ಅದರ ಮೂಲ ಏನದು ನಮ್ಮ ಪ್ರಾಧಿಕಾರ ಟ್ರಿಬ್ಯುನಲ್ ಇದೆ, ಟ್ರಿಬ್ಯುನಲ್ನಲ್ಲೇ ಅದಕ್ಕೆ ಇಂಡಸ್ಟ್ರಿಗೆ ಎಲ್ಲ ಅಂದರೆ ಎಲ್ಲ ಡ್ಯಾಮಲ್ಲಿ ಇಷ್ಟಿಷ್ಟು ಅಂತ ರಿಸರ್ವ್ ಮಾಡಿದ್ದಾರೆ ಇಂಡಸ್ಟ್ರಿ ಕೊಡಬೇಕಂತ. Point T one T M C, ಅರ್ಧ ಟಿ ಎಮ್ ಸಿ, ಸೊ ಮೂಲ ಇದರಲ್ಲಿ ಹಂಚಿಕೆ ಮಾಡಿದ್ದಾರೆ. ಹೀಗಾಗಿ ಅದರಲ್ಲಿ ನಾವು ಕ್ಲೇಮ್ ಮಾಡ್ತೀವಿ ಕೂಡ ಅಂತ. ಸೊ ಅದು ಇನ್ನೂ ಇರಿಗೇಷನ್ನವರು ಚರ್ಚೆ ಮಾಡಬೇಕಾಗಿದೆ, ಚರ್ಚೆ ಮಾಡಿ ಅದಕ್ಕೆ ಒಂದು ತೀರ್ಮಾನ ಮಾಡ್ತೀವಿ.
ಸರ್ ಈಗ ಸರ್ ಈಗ ಮಲಪ್ರಭಾ ಡ್ಯಾಮ್ ಎಕ್ಸ್ಕ್ಲೂಸಿವ್ಲಿ ಇದು ಹುಬ್ಳಿ ಧಾರವಾಡಕ್ಕೆ ನೀರು ಹೋಗುತ್ತೆ, ಅದರಲ್ಲಿ ಪ್ರೊವಿಷನ್ ಮಾಡ್ಬೋದಾಗಿತ್ತು. ಆದ್ರೆ ಹಿಡ್ ಅಷ್ಟು ಡಿಸ್ಟೆನ್ಸ್ ಮುಂದೆ ಬಂದು ಹಿಡ್ಕಲ್ದಿಂದ ತಗೊಳ್ತಾ ಇರೋದ್ರಿಂದ ಇದು ಅದಕ್ಕೆ ವಿರೋಧ ಹೆಚ್ಚಾಗ್ತಾ ಇದೆ. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಆಲ್ರೆಡಿ ಸಮಸ್ಯೆ ಇದೆ ಸಮರದಲ್ಲಿ.
ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಅಂದ್ರೆ ವಿಶ್ವಾಸಕ್ಕೆ ತೆಗೆದು ಕಾಮಗಾರಿ ಆರಂಭ ಮಾಡಿದ್ದು ಸಮ- ಸಮಸ್ಯೆ.
ನಾವು ಸಮಸ್ಯೆ ಆಗಿದ್ದು ನಾವು ಹೇಳಿದ್ವಿ, ಇನ್ನೂ ಪರ್ಮಿಷನ್ ತೊಗೊಂಡಿಲ್ಲ ಅವ್ರಿಗೆ ಇರಿಗೇಷನ್ನಿಂದ. ಅಲ್ಲಿ ಇರಿಗೇಷನ್ ಜೊತೆ ನೀವು ಸಂಪರ್ಕ ಮಾಡಿ, ನಮ್ಮ ಅವ್ರು ನಮ್ಮ ಅಭಿಪ್ರಾಯ ಕೇಳಿದ್ರೆ ನಾವು ನಮ್ಮ ಅಭಿಪ್ರಾಯ ಕೊಡ್ತೀವಿ ಅಂತ ಹೇಳಿದ್ವಿ. ಇವತ್ತು ಚರ್ಚೆ ಮಾಡಿದ್ವಿ.
ಈಗ ಸ್ಟಾಪ್ ಮಾಡಿದ್ರಿ ಸರ್?
ವರ್ಕ್ ಸ್ಟಾಪ್ ಮಾಡ್ತೀವಿ.
ಸ್ಟಾಪ್ ಮಾಡಿ
ವರ್ಕ್ ಅಂತ ಇನ್ನೂ ಅದ್ರ ಬಗ್ಗೆ ಇದು ಮಾಡಿಲ್ಲ, ಇನ್ನೂ ಪರ್ಮಿಷನ್ ತೊಗೊಂಡಿಲ್ಲ ಅವರು.
ವರ್ಕ್ ಸ್ಟಾರ್ಟ್ ಆಗಿತ್ತು.
ಎಲ್ಲ ತಮ್ಮ
ಅಕ್ಕ ತಂಗಿಯರ ಆಳ ಕಡೆ ಆ ಕಡೆ
ನೋಡೋಣ, ಅದು ಬಂದ್ ಮಾಡಿಸ್ಬೇಕು ಯಾರು ಅನ್ನೋದು ಈಗ ಪ್ರಶ್ನೆ ಇದೆ. ಅವರು ಇರಿಗೇಷನ್ ಅವ್ರು ಮಾಡಿಸ್ಬೇಕದು.
ಸರ್, ಈಗ ಪೆಂಡಿಂಗ್ ಇರೋದು ಜೈಕೋಲ್ ನಿರ್ಮಾಣ ಮಾತ್ರ, ಜಾಕೋಲ್ ಜಲಾಶಯ.
ಹ್ಞೂ
ಉಳ್ಕಿದೆಲ್ಲ ವರ್ಕ್ ಕಂಪ್ಲೀಟ್ ಆಗಿದೆ.
ಅಲ್ಲ, ಎಲ್ಲೇ ಆಗಲಿ ಈಗ ಅದರಲ್ಲಿ ರಿಸರ್ವ್ ಇದೆ ಇಂಡಸ್ಟ್ರಿ ಕೊಡ್ಬೇಕಂತ ಎಲ್ಲ ಡ್ಯಾಮಲ್ಲಿ.
ಅಲ್ಲ, ಬಟ್ ಬೆಳಗಾವಿ ಇಂಡಸ್ಟ್ರಿ ಕೊಡ್ಬೋದು ಅಂದ್ರೆ ಬೆಳಗಾವಿ ದಾಟಿ ಹುಬ್ಳಿ ಧಾರವಾಡಕ್ಕೆ.
ಸರ್, ಲಾಸ್ಟ್ ಟೈಮ್ ಚಿಕ್ಕೋಡಿ ಕೊಟ್ಟಿಲ್ಲ ಸರ್.
ಈಗ ಬೆಳಗಾವಿ ಬಂದು ಕೂಡ ಕಡೆ ಕೊಡಕ್ಕೆ
ಅದೇ ನೋಡೋಣ ಇದು, ಯಾಕಂದರೆ ಇದು ಬೆಂಗಳೂರು ಹಂತದಲ್ಲಿ ಚರ್ಚೆ ಆಗಿ ತೀರ್ಮಾನ ಆಗಬೇಕು, ನಮ್ಮ ಹಂತದಲ್ಲಿ ಆಗೋಲ್ಲ. ಬೆಂಗಳೂರು ಚರ್ಚೆ ಮಾಡ್ತೀವಿ.
ಇಲ್ಲ, ಬೆಳಗಾವಿ ಬೆಳಗಾವಿ ಹಿತಕ್ಕಾಗಿ ಸಲುವಾಗಿ ನೀವು ಅಬ್ಜೆಕ್ಷನ್ ಮಾಡ್ಬೋದಲ್ಲ ಸರ್. ಈಗ ಹಿಡ್ಕಲ್ ಡ್ಯಾಮ್ದು ನೀವೇ ನಿರ್ವಹಣಾ ಸಮಿತಿದ ನೀವೇ ನೀವೇ ಚೇರ್ಮನ್ ಇದೆ.
ಕರೆಕ್ಟ್, ಅವ್ರು ಹೇಳ್ತಾರೆ ಇದು ನೀವು ಇಷ್ಟು ರಿಸರ್ವ್ ಮಾಡಿದರೆ ಇಂಡಸ್ಟ್ರಿಗೆ ಕೊಡಿ ಅಂತ ಅವರು ವಾದ. ಅದು ಮುಖ್ಯಮಂತ್ರಿಗಳ ಮಂತ್ರ ಮಟ್ಟದಲ್ಲಿ ಚರ್ಚೆ ಆಗಬೇಕು.
ಜೀರೋ ಪಾಯಿಂಟ್ ಒತ್ತಡ ಹಾಕ್ತೀರ, ಸರ್ಕಾರ ಗಮನಕ್ಕೆ
ಒತ್ತಡ ಹಾಕ್ತೀರಿ ಸರ್?
ಅಲ್ಲ, ಈಗ ನೀವು ಹೇಳೋದು ಹತ್ರ ಇಲ್ಲಿ ಎರಡು ಪಾಯಿಂಟ್ ಇದೆ. ನಮ್ಮ ಜಿಲ್ಲೆಗೆ ಯೂಸ್ ಆಗಬೇಕು ಅನ್ನೋದು ಪ್ರಶ್ನೆ, ಯಾಕಂದರೆ ರಿಸರ್ವ್ ಇದೆ ಇಂಡಸ್ಟ್ರಿಗೆ.
ನಮ್ಮಲ್ಲೂ ಇಂಡಸ್ಟ್ರಿ ಇದೆ ಸಾಕಷ್ಟು.
ಅದೇ.
ಸರ್, ಈಗ ಈ ಒಂದು ವಿಚಾರದಲ್ಲಿ ಎಂ ಬಿ ಪಾಟೀಲ್ ಅವರು ಸ್ವಲ್ಪ ಜಾಸ್ತಿ ಕಾಳಜಿಯನ್ನ ಒಲವನ್ನ ತಗೋತಾ ಇದ್ದಾರೆ. ಇದಕ್ಕೆ ವಿರೋಧ ಮಾಡಬಾರ್ದು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಮನವಿ ಮಾಡ್ಕೊಳ್ತಾ ಇದ್ದಾರೆ ಸರ್.
ಇಲ್ಲ ನೋಡಿ, ಕಾನೂನಲ್ಲಿ ಏನಿದೆ ಹಂಗೆ ಹೋಗ್ತೀವಿ ನಾವು. ಅದರಲ್ಲಿ ಇಂಡಿವಿಜುವಲ್ ಪ್ರಶ್ನೆ ಬರಲ್ಲ. ಕಾನೂನಲ್ಲಿ ಏನು ಅವಕಾಶ ಇದೆ ಅದನ್ನು ನಾವು ಫಾಲೋ ಮಾಡ್ತೀವಿ ಅಷ್ಟೇ.
ಈಗ ಇಂಡಸ್ಟ್ರಿ ಹಬ್ಬ ಮಾಡೋ ಸಲುವಾಗಿ ಅಲ್ಲಿ ಕೆಲವೊಂದಿಷ್ಟು ಜನ ರಾಜಕಾರಣಿಗಳು ಕೂಡ ಈಗ ಇಂಡಸ್ಟ್ರಿಯನ್ನ ಮಾಡ್ತಾ ಇದ್ದಾರೆ ಸರ್. ಮುರುಗೇಶ್ ನಿರಾಣಿ ಆಗಿರ್ಬೋದು, ಬಸವರಾಜ ಬೊಮ್ಮಾಯಿ ಅವರಾಗಿರ್ಬೋದು. ಸೊ ಹಿಂಗಾಗಿ ಆ ಎಲ್ಲೋ ಒತ್ತಡ ಕೆಲಸ ಮಾಡ್ತಾ ಇದೆ ಅಂತ ಅನುಮಾನ.
ಪ್ರಹ್ಲಾದ್ ಜೋಶಿ ಅವರು.
ಇಲ್ಲ, ನೋಡೋಣ, ಆ ರೀತಿ ಇಲ್ಲ. ಅಂತಿಮವಾಗಿ ಸಿ ಎಂ ಅವ್ರ ಮಟ್ಟದಲ್ಲಿ ಇದನ್ನ ಸಭೆ ಮಾಡಿ ಆ ತೀರ್ಮಾನ ಮಾಡ್ತೀವಿ. ಆದರೆ ನಮ್ಮ ಡ್ಯಾಮಲ್ಲಿ ಇಂಡಸ್ಟ್ರಿಗೆ ವಾಟರ್ ರಿಸರ್ವ್ ಮಾಡಿದ್ದಾರೆ ಅಂತ ಮುಂಚೆ, ಈಗಲ್ಲ, ಯಾವಾಗ ಹಳೆ ಕಾಲದಲ್ಲಿ ಮಾಡಿದ್ದಾರೆ.
ಸೊ ಅದನ್ನ ನಾವು ನಾವು ನಮ್ಮ ಬೆಳಗಾವಿ ಇಂಡಸ್ಟ್ರಿ ಅಂತೇಳಿ ನಾವು ಕನ್ವ ಇದನ್ನ
ನೋಡೋಣ, ಅದನ್ನೇ ಸಿ ಎಂ ಅವ್ರ ಗಮನಕ್ಕೆ ತರ್ತೀವಿ. ಏನು ಡಿಸಿಷನ್ ಅಂತಿಮವಾಗಿ ಅವ್ರು ತಗೋಬೇಕು.
ಈಗ ಇಲ್ಲಿ ಕ- ನೀರ್ ಬಿಟ್ಟಿದ್ದೇ ಆಗಿದ್ರೆ ಬೆಳಗಾವಿ ಬಂದ್ ಕರೆ ಕೊಡ್ತೀವಿ ನಾವು, ಹೋರಾಟ ಮಾಡ್ತೇವೆ
ಸಂಘಟನೆಗಳು ಸಂಘಟನೆಗಳು
ಈ ಹೋರಾಟ ಎಲ್ಲ ಸಭೆಗಳು ಆಗ್ತಿದೆ.
ನೋಡಿ, ಇದು ಅರ್ಧ ನಮ್ಮ ಕಡೆ ಇದೆ, ಅರ್ಧ ಬೆಂಗಳೂರಾಗಿದೆ. ನಾವೇನು ಮಾಡೋದು?
ಅಲ್ಲಲ್ಲ, ಇಲ್ಲಿ
ಈಗ ಜೀರೋ ಪಾಯಿಂಟ್
ಈಗ ನೀವು ಹೇಳಿದ್ದು ನಾವು ಹೇಳ್ಬೋದು, ನಮ್ಮ ಜಿಲ್ಲೆ ನೀರು ನಮಗೆ ಯೂಸ್ ಮಾಡಿ ಅಂತ ಇಷ್ಟು ಇಷ್ಟು ಹೇಳ್ಬೋದು. ಆದರೆ ಇಂಡಸ್ಟ್ರಿಗೆ ಅದರಲ್ಲಿ ರಿಸರ್ವ್ ಇದೆ. ಈಗ ಸಮಸ್ಯೆ ಬರೋದು ನಮ್ಮ ಜಿಲ್ಲೆ ನಮ್ಮ ನೀರು ಯೂಸ್ ಆಗೋದು ನಾವು ಹೇಳ್ತೀವಿ ಸಿ ಎಮ್.
ಅಷ್ಟನ್ನು ಪ್ರಬಲವಾಗಿ ಹೇಳ್ಬೇಕಂತ.
ಅದನ್ನೇ ಹೇಳ್ತೀವಿ.
ಅಲ್ಲ, ಸತೀಶ್ ಜಾರಕಿಹೊಳಿ ಅವರು ಒಬ್ಬರೇ ಹೇಳೋದಲ್ಲ, ಇಡೀ ಜಿಲ್ಲೆ
ಎಲ್ಲ- ಎಲ್ಲ
ಶಾಸಕರೆಲ್ಲರೂ
ಹೇಳ್ಬೇಕು ಅನ್ನೋದು.
ಎಲ್ಲರೂ ಹೇಳ್ತೀವಿ, ನಮ್ಮ ಜಿಲ್ಲೆ ನಮಗೆ ನೀರು ಯೂಸ್ ಆಗಲ್ಲ ಅಂತ ಹೇಳ್ತೀವಿ. ಯಾಕಂದ್ರೆ ಅದೊಂದು ಸಮ
ಈಗ zero point five T M C ರಕ್ಕಸ್ಕೊಪ್ಸದನ್ನೇ capacity ಇದೆ. ರಕ್ಕಸ್ಕೊಪ್ ಕೆಪಾಸಿಟಿ ಎಷ್ಟೈತಿ ಅಷ್ಟ ನೀರು ತೊಗೊಂಡು ಹೊಂಟ್ಯಾರ ಸರ್ ಅವ್ರು. ಮೊದಲೇ ಇಲ್ಲಿ ಬೇಸಿಗೆ ಏಪ್ರಿಲ್ ಬಂತಂದ್ರೆ ಟ್ಯಾಂಕರ್ ಮೂಲಕ ನೀರು ಸಪ್ಲೈ ಮಾಡುವಂಥ ಪರಿಸ್ಥಿತಿ.
ಅಲ್ಲ, ಒಂದನೇದು ನಾವು ಎಲ್ಲ ತಿಳ್ಕೊಬೇಕು, ಅದರ ಎಲ್ಲ ಡ್ಯಾಮಲ್ಲಿ ಇಂಡಸ್ಟ್ರಿಗೆ ರಿಸರ್ವ್ ಇದೆ. ಎಲ್ಲ ಆಲ್ ಡ್ಯಾಮ್, ಕರ್ನಾಟಕದ ಎಲ್ಲ ಡ್ಯಾಮ್ ಕೂಡ ರಿಸರ್ವ್ ಇದೆ.
ಸರ್, ರಾಜಕೀಯ ಒತ್ತಡಗಳು ಏನಾದ್ರು ನಡೀತಾ ಇದೆ?
ಒಂದೇ. ಅಲ್ಲ, ಒತ್ತಡದಿಂದ ಯಾರಿಗಿನ್ನೂ ಇರಿಗೇಷನ್ ಇನ್ನೂ ಪರ್ಮಿಷನ್ ಕೊಟ್ಟಿಲ್ಲ ಅದಕ್ಕೆ.
ಅಲ್ಲ, ಜಲಸಂಪನ್ಮೂಲ ಇಲಾಖೆ ಅಷ್ಟೇ ಅಲ್ಲ ಸರ್, ಈಗ ಕೈಗಾರಿಕೆ ಇಲಾಖೆ ಅಂತ ಆಗಿರ್ಬೋದು.
ಪರ್ಮಿಷನ್ ಕೊಟ್ಟಾಗಿದ್ದೆಲ್ಲ ಬರ್ದ್ರಲ್ಲ, ಈಗ ನಿಮ್ಮಿಂದನೇ ಗೊತ್ತಾಗಿದ್ದು ನಮಗೂ ನಮಗೂ ಗೊತ್ತಾಗಿದ್ದು ನಿಮ್ಮಿಂದ. ಪರ್ಮಿಷನ್ ಬಂದಾಗ ನಮ್ಮ ಗಮನಕ್ಕೆ ತರ್ತಾರೆ, ಡಿ ಸಿ ಅವ್ರ ಗಮನಕ್ಕೆ. ಅವಾಗ ಅದ್ರ ಚರ್ಚೆ ಮಾಡಿ ನಮ್ಮಿಂದ ಏನು ಟರ್ಮ್ಸ್ ಕಂಡೀಷನ್ ಹಾಕಬೇಕು ಹಾಕ್ತೀವಿ.
ಡಿಸ್ಟ್ರಿಕ್ಟ್
ಸರ್, ಆಮೇಲೆ ಇನ್ನೊಂದು ಸರ್, ಬುಡಾ ಆಯುಕ್ತರ ನೇಮಕಾತಿ ಆಗಿದೆ ಸರ್, ಇದ್ರ ಬಗ್ಗೆ ತಮ್ಗೆ ಏನಾದ್ರು ಮಾಹಿತಿ?
ಏನಿಲ್ಲ, ಅದೇನು ಸರ್ಕಾರ ಹಾಕ್ತೈತಿ, ಅವರ ಅಧಿಕಾರ ವ್ಯಾಪ್ತಿ ತಕ್ಕೊಳ್ತೈತಿ, ಅವರ ವ್ಯಾಪ್ತಿ ಅದು.
ಕೋರ್ಟಿಗೆ ತಡೆ ಇದೆ.
ಆ?
ಈಗ ಎರಡು ಆಯ್ತು ಸರ್, ಇದು ಮೊದಲು ಕಾರ್ಪೊರೇಷನ್
ಕಾರ್ಪೊರೇಷನ್ ಆಯಿತು, ಆಮೇಲೆ ಬುಡ ಆಯಿತು.
ಕಾರ್ಪೊರೇಷನ್ ಅವ್ರು ಅವ್ರು ಬಿಟ್ಟು ಹೋದ್ರೆ ಬೇಡ ಅಂತ ಹಾಕಿದ್ದಾರೆ, ಖಾಲಿ ಇಡ್ಲಿಕ್ಕೆ ಆಗೋಲ್ಲ ಸರ್ಕಾರ.
ಅಂಡರ್ ಕರೆಂಟ್ ಏನಾದರೂ ಬೇರೆ ಕೆಲಸ ಮಾಡ್ತಾ ಇದ್ದಾರೆ?
ಅಂಡರ್ ಕರೆಂಟ್ ಇಲ್ಲ, ಯಾರು ಬಂದ್ರು ಸಹ ಜನರ ಪರವಾಗಿ ಕೆಲಸ ಮಾಡ್ಬೇಕಾಗತ್ತೆ, ಮಾಡಲಿ. ಅವರೇ ಇವರೇ ಯಾಕೆ ಯಾಕಂತ ನೀವು ಯಾರು ಬಂದ್ರೆ ಏನೋ ಸರ್ಕಾರ ಕೆಲಸ ಮಾಡಬೇಕು, ಜನರ ಕೆಲಸ ಮಾಡಬೇಕು, ಮಾಡ್ತಾರೆ.
ಅಲ್ಲ, ಉಸ್ತುವಾರಿ ಸಚಿವರು ಗಮನಕ್ಕೆ ಬರದೇ ಇರೋ ಬಂದಿದ್ದಾರೆ ಅಂತ
ಈಗ ಉಸ್ತುವಾರಿ ಸಚಿವರ ಗಮನಕ್ಕೆ ತರದೇನೆ.
ನೋಡಿ, ಅದೇನು ಗಮನಕ್ಕೆ ತರಬೇಕಂತಿಲ್ಲ, ತರಬೇಕಂತ ಎಲ್ಲಿ ಕಾಯ್ದೆದಾಗೂ ಕಾನೂನಲ್ಲಿಲ್ಲ, ಒಂದು ಪ್ರಾಕ್ಟೀಸ್ ಅಷ್ಟೇ, ಸಂಪ್ರದಾಯ.
ಸಂಪ್ರದಾಯ ಐತಿ ಸರ್, ಸಂಪ್ರದಾಯ ಐತಿ. ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೇಳಿದವರು ಬರ್ಬೇಕನ್ನೋದು ಸಂಪ್ರದಾಯ ಐತಿ. ಆ ಸಂಪ್ರದಾಯ ಮುರಾಕತೈತಿ
ಇಲ್ಲ,
ಬೈರತಿ ಬೈರತಿ ಅವರು ಮುರಿದಿದ್ದಾರೆ ಅಂತ ಬೈರತಿ.
ಡಿಸ್ಟಿಕ್ದವ್ರು ಹೇಳ್ದಾಗ ಬರ್ಬೇಕಂತ ಎಲ್ಲೂ ಕಾನೂನಲ್ಲಿ ಎಲ್ಲೂ ಇಲ್ಲ.
ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಭೈರತಿ ಸುರೇಶ್ ಅವರು ಯಾಕೋ ಜಾಸ್ತಿ ಮೂಗ್ ತೋರಿಸ್ತಾ ಇದ್ದಾರೆ.
ಅವ್ರ ಇಲಾಖೆದ ಅವ್ರು ಮಾಡಿ ನಾವೇನು ಮಾಡೋದು? ಅವ್ರ ಇಲಾಖೆದೇ ಮಾಡ್ಲಿಕ್ಕೆ ಅಧಿಕಾರ ಇದೆ, ಮಾಡಿದಾರೆ ಅಷ್ಟೇ. ಅದರಲ್ಲಿ ಏನು ಜಾಸ್ತಿ ಇದೆ?
ಈಗ ಅವ್ರು ಕೆಲಸ ಮಾಡಕ್ಕೆ
ನಿಮ್ ನಿಮ್ಮ
ಈಗೇನು ಅವರು ಬಿಡೋದು ಕೆಲಸ ಅವರೇ ಮಾಡಬೇಕು, ಯಾರು ಬಂದರು. ಸೊ ಅದು ಸರ್ಕಾರದ ಪರಿಮಿತಿ ಒಳಗೆ ಮಾಡಿದ್ದಾರೆ. ಟ್ರಾನ್ಸ್ಫರ್ ಮಾಡೋದು ಸರ್ಕಾರಕ್ಕೆ ಅಧಿಕಾರ ಇದೆ, ಮಾಡ್ತಾರೆ.
ಸರ್, ನೀವೇನಾದ್ರೂ ಅಂದ್ರೆ ಇವ್ರನ್ನೇ ಮುಂದುವರಿಸ್ರಿ ಅಂತೇಳಿ ಏನಾದ್ರು ಕೇಳ್ಕೊಂಡಿದ್ದ?
ಇಲ್ಲ,
ಸ್ಥಳೀಯ ಶಾಸಕರು
ಯಾರಿದ್ದಾರ ಜೋಡಿ ಕೆಲಸ ಮಾಡ್ಸೋರು, ಅದಕ್ಕೇನೇನು ಇವರ ಮುಂದುವರಿಬೇಕು ಅವರ ಮುಂದುವರಿಬೇಕು.
ಸ್ಥಳೀಯ ಶಾಸಕರಿದ್ರಿಗೆ
ಅಲ್ಲ, ನಿಮ್ಮಿಂದ ಯಾರಿಗಾದ್ರೂ ರೆಕಮೆಂಡ್ ಹೋಗಿರುವಂತದ್ದು ಆ ಥರ?
ಇಲ್ಲ ಇಲ್ಲ, ಯಾರಿಗೂ ರೆಕಮೆಂಡ್
ಸರ್ ಈಗ
ಸರ್.
ಮಾಡಿಲ್ಲ, ಯಾರು ಮಾಡಿಲ್ಲ.
ಸರ್, ಹೊಸ ಕಮಿಷನರ್ ಬಂದ್ಮೇಲೆ ನೀವು ಕಾರ್ಪೊರೇಷನ್ಗೆ ಹೋಗೇ ಇಲ್ಲ ಸರ್ ಒಂದ್ಸಲ.
State state
ಈಗ ಹೋಗ್ತಲ್ಲ, ಹೋಗ್ತೀವಿ, ಟೈಮಲ್ಲಿ ಸಿಕ್ಕಂತ ನಮಗಾರ ಹೋಗ್ತೇವೆ. Thank you.
sir state budget sir sir state budget ಇದೆ ಬೆಳಗಾವಿಗೆ ಏನು ಕೇಳಿ sir?
Sir, sir flyover ಬಗ್ಗೆ
ಹಾಂ,
ಫ್ಲೈಓವರ್ದು ಅಂತ ಹೇಳಿ ಸರ್.
ಸರ್, ಫ್ಲೈಓವರ್ ಮೀಟಿಂಗ್ ಬಗ್ಗೆ ಏನಾಯ್ತು ಹೇಳಿ sir.
ಫ್ಲೈಓವರು ಏನು D C D C D C office complex.
ಈಗ flyover ನಮ್ಮ ಸ್ಟೇಟ್ನಿಂದ ಮಾಡೋದು ಡಿಸಿಷನ್ ತೊಗೊಂಡಿವಿ. ಅದನ್ನೇ ಇವತ್ತು ಚರ್ಚೆ ಮಾಡಿದ್ವಿ ಡಿ ಸಿ ಅವರು, ಪೊಲೀಸ್ ಕಮಿಷನರ್ ಅವರು. ಅದು ನಮ್ಮ ಸ್ಟೇಟ್ನಿಂದ ಮಾಡಲಿಕ್ಕೆ ಡಿಸಿಷನ್ ತೊಗೊಂಡು ಈ ಬಜೆಟ್ನಾಗ ಅದನ್ನು ಹಾಕಿಸ್ತೀವಿ.
ಸರ್, ಕೇಂದ್ರ ಬಜೆಟ್.
ಕೇಂದ್ರ ಬಜೆಟ್
ಏನ್ ಸೆಂಟ್ರಲ್ ಗೌರ್ಮೆಂಟ್ ಬಜೆಟ್ ಒಳಗೆ
ಇನ್ನೂ ನೋಡಿಲ್ಲ, ಇನ್ನೂ ಬಂದ್ಮೇಲೆ ನೋಡೋಣ, ಬರಲಿ, ಪೂರ್ತಿ ಬರಲಿ.
ಏ ಬಂತು ಬಂತು ಅಲ್ಲ,
ಮುಗ್ದೈತೆ ಸರ್.
ಬಂದು ಬಂದು ಆಮೇಲೆ ನೋಡಿ ಹೇಳ್ತೀವಿ, ನೋಡಿ ಹೇಳ್ತೀವಿ.
ಮೀಟಿಂಗ್ ಮೀಟಿಂಗ್ ಅಲ್ಲಿ.
ಓಕೆ.